ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇದೇ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು Pro Kabaddi season ಹನ್ನೆರಡು ಪ್ರಾರಂಭವಾಗಲಿದೆ. ಇನ್ನು Pro Kabaddi ಸೀಸನ್ ಹನ್ನೆರಡಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಪ್ರಕಟವಾಗಿದೆ. ಹಾಗಾದರೆ ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ಬಗ್ಗೆ ಅಪ್ಡೇಟ್ಸ್ ಮಾಡಿದರೆ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಇನ್ನು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್, ಬಲಿಷ್ಠ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಮೇನ್ ರೈಡರ್ ಆಗಿ ಸೆಂಟರ್ನಲ್ಲಿ ಆಕಾಶ್ ಶಿಂದೆ ಅವರು ಇರುತ್ತಾರೆ. ಇನ್ನು ರೈಟ್ ಕವರ್ನಲ್ಲಿ ಸಂಜಯ್ ಧೂಲ್ ಅವರು ಇರುತ್ತಾರೆ. ಲೆಫ್ಟ್ ಕವರ್ನಲ್ಲಿ ಧೀರಜ್ ಅವರು ಇರುತ್ತಾರೆ. ಇನ್ನು ರೈಟ್ ಇನ್ ಸಪೋರ್ಟಿಂಗ್ ರೈಡರ್ ಆಗಿ ಪಂಕಜ್ ಅವರು ಇರುತ್ತಾರೆ. ಲೆಫ್ಟ್ ಇನ್ನಲ್ಲಿ ಆಶೀಶ್ ಮಲ್ಲಿಕ್ ಅವರು ಇರುತ್ತಾರೆ. ಇನ್ನು ರೈಟ್ ಕಾರ್ನರ್ನಲ್ಲಿ ಯೋಗೇಶ್ ದಿಯಾ ಮತ್ತು ಲೆಫ್ಟ್ ಕಾರ್ನರ್ನಲ್ಲಿ ಅಂಕುಶ್ ರಾತೆ ಅವರು ಇರುತ್ತಾರೆ. ಫ್ರೆಂಡ್ಸ್, ಇದು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಅಂತ ಹೇಳ್ಬಹುದು. ಈ ಈ ಸ್ಟಾರ್ಟಿಂಗ್ ಸೆವೆನ್ ನೋಡಿದ್ರೆ ತುಂಬಾ ತುಂಬಾ ಬಲಿಷ್ಠ ಆಗಿ ಕಾಣ್ತಾ ಇದೆ. ರೈಡರ್ಗಳಾಗಿ ಇಲ್ಲಿ ಕಾಣ್ತಾರೆ ಆಕಾಶ್ ಶಿಂದೆ, ಪಂಕಜ್, ಆಶೀಶ್ ಮಲ್ಲಿಕ್ ಅವರು. ಈ ಮೂರು ಜನ ಆಟಗಾರರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಮೇನ್ ರೈಡರ್ಗಳಾಗಿರ್ತಾರೆ. ಕಾರ್ನರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿದೆ. ಯೋಗೇಶ್ ಮತ್ತು ಅಂಕುಶ್ ತುಂಬಾ ಎಕ್ಸ್ಪೀರಿಯನ್ಸ್ ಇರುವ ಆಟಗಾರರು. ಒಟ್ಟಿನಲ್ಲಿ ನಮ್ಮ ಬುಲ್ಸ್ ತಂಡ ಈ ಸ್ಟಾರ್ಟಿಂಗ್ ಸೆವೆನ್ ಜೊತೆ ಆಡಿದ್ರೆ ನಮ್ಮ ಬುಲ್ಸ್ ತಂಡ ಈ ಸೀಸನ್ ಅಲ್ಲಿ ಕಪ್ ಗೆಲ್ಲೋದು ಫಿಕ್ಸ್ ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.